ಎಲ್ರಿಗೂ ನಮಸ್ತೆ. ನಾನಿವತ್ತು ಮಸಾಲೆ ಅಕ್ಕಿ ಕಡುಬು ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟು ಮತ್ತು ಆರೋಗ್ಯಕ್ಕೂ ಅಷ್ಟೇ ಎಲ್ದಿ. ಇವಾಗ ಬಾಣಲೆಗೆ ಇದು ಒಂದು ನೀರು ಹಾಕ್ಕೊಂಬಿಡೋಣ. ನಾನು ಈ ಬಟ್ಲಲ್ಲಿ ಎರಡು ಬಟ್ಲು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಇದಕ್ಕೆ ನಾಲ್ಕು ಬಟ್ಲು ನೀರನ್ನ ಹಾಕೋಣ. ಇವಾಗ ನೀರು ಹಾಕಿದ್ದೀನಿ. ನೀರಿಗೆ ಸ್ವಲ್ಪ ಉಪ್ಪು ಸೇರಿಸೋಣ. ಸ್ವಲ್ಪ ಉಪ್ಪು ರುಚಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು, ಮುಕ್ಕಾಲು ಸ್ಪೂನ್ ಉಪ್ಪು ಹಾಕಿದ್ದೀನಿ. ಅದಕ್ಕೆ ಒಂದು ಸ್ಪೂನು ತುಪ್ಪ ಸೇರಿಸೋಣ. ತುಪ್ಪ ಹಾಕಿದರೆ ಟೇಸ್ಟ್ ಬರುತ್ತೆ. ಸ್ವಲ್ಪ ಕಾಯಲಿ ಇದು. ಒಂದು ಜಾರಿಗೆ, ಇದು ಕಡಲೆ ಪುಡಿ ಮಾಡಿರೋದು ಜಾರು, ಒಂದು ಸ್ವಲ್ಪ ಕಡಲೆ ಹಾಕ್ಯಂತಿದ್ದೀನಿ, ಒಂದು ಹಿಡಿಯಷ್ಟಿದೆ. ಎರಡು ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ಳೋಣ. ಹಾಕ್ಕೊಂಬಿಟ್ಟು ಇದು ಸ್ವಲ್ಪ ಹುಣಸೆಹಣ್ಣು ಟೇಸ್ಟಿಗೆ ಒಂದು ಗಡ್ಡೆ ಬೆಳ್ಳುಳ್ಳಿ ಇದೆ. ಆಮೇಲೆ ಇಲ್ಲಿ ಒಂದು ಸ್ಪೂನು ಜೀರಿಗೆ ಹಾಕ್ಕೊಂಬಿಡೋಣ. ಸ್ವಲ್ಪ ಜೀರಿಗೆನ ಸೇರಿಸಿ ಇದನ್ನು ಸ್ವಲ್ಪ ಕರಿಬೇವನ್ನು ಹಾಕ್ಕೊಂಬಿಡೋಣ. ಹಾಕ್ಕೊಂಬಿಟ್ಟು ತರಿ ತರಿಯಾಗಿ ಮಿಕ್ಸಿ ಮಾಡ್ಕೊಂಬಿಡೋಣ. ಇವಾಗ ಇದು ತುಂಬ ನೈಸಲ್ಲ, ಚೆನ್ನಾಗಿ ಪುಡಿಯಾಗಿದೆ. ಇದಕ್ಕೆ ಇವಾಗ ಸ್ವಲ್ಪ ನೀರು ನಮಗೆ ಕುದಿಯೋಕ್ಕೆ ಶುರು ಮಾಡಿದೆ. ಸಣ್ಣುರಿ ಮಾಡಿಬಿಡೋಣ. ಸಣ್ಣುರಿ ಮಾಡಿಬಿಟ್ಟು ಹಿಟ್ಟು ಹಾಕೋಣ. ಹಿಟ್ಟು ಹಾಕಿ ಕೂಡಿಸ್ಕೊಂಬಿಡೋಣ. ಬೇಕಾದ್ರೆ ಇನ್ನೂ ಒಂದು ಸ್ಪೂನ್ ತುಪ್ಪನ ಹಾಕ್ಕೋಬೋದು, ಚೆನ್ನಾಗಾಗುತ್ತೆ. ತುಪ್ಪ ಎಷ್ಟು ಹಾಕ್ತೀವೋ ಅಷ್ಟು ಟೇಸ್ಟ್ ಬರುತ್ತೆ. ಇವಾಗ ಸಣ್ಣುರಿ ಮಾಡಿ ಇದನ್ನು ಕೂಡಿಸಿದ್ದೀನಿ ಚೆನ್ನಾಗಿ. ಸ್ವಲ್ಪ ಒಂದೇ ನಿಮಿಷ, ತುಂಬ ಮತ್ತೆ ನಾವು ಇದನ್ನು ಹಬೆನಲ್ಲಿ ಬೇಯಿಸ್ಬೇಕಾಗುತ್ತೆ. ಹಾಗಾಗಿ ಚೆನ್ನಾಗಿ ಕೂಡಿಸ್ಕೊಂಡು ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿಬಿಟ್ಟು ಇವಾಗ ಗ್ಯಾಸ್ ಆಫ್ ಮಾಡಿಬಿಡೋಣ. ಇವಾಗ ಒಂದು ಪ್ಲೇಟಿಗೆ ಹಾಕಿ ಸ್ವಲ್ಪ ತಣ್ಣಗಾಗೋಕ್ಕೆ ಬಿಟ್ಬಿಡೋಣ. ಇವಾಗ ತಣ್ಣಗಾಗ್ತಾ ಬಂದಿದೆ. ಇನ್ನೂ ಒಂದು ಸ್ಪೂನ್ ತುಪ್ಪ ಹಾಕಿಬಿಟ್ಟು ಚೆನ್ನಾಗಿ ನಾದ್ಕೊಂಬಿಡೋಣ. ಕರೆಕ್ಟಾಗಿದೆ ಇದು. ಸ್ವಲ್ಪ ಬಿಸಿ ಇದೆ, ಸ್ವಲ್ಪ ನಾದೋಣ. ಇವಾಗ ನಾದಿದ್ದೀನಿ ಚೆನ್ನಾಗಿ. ಸ್ವಲ್ಪ ಸ್ವಲ್ಪನೇ ತೊಗೊಂಬಿಟ್ಟು ಸ್ವಲ್ಪ ಚಿಕ್ಕ ಚಿಕ್ಕ ಉಂಡೆನ ಮಾಡ್ಕೊಂಬಿಡೋಣ. ತುಂಬ ಚಿಕ್ಕದು ಮಾಡ್ಕೋಬೇಕು, ದೊಡ್ಡದಾದರೆ ಅಷ್ಟೊಂದು ಟೇಸ್ಟ್ ಆಗಲ್ಲ. ಸ್ವಲ್ಪ ಚಿಕ್ಕ ಚಿಕ್ಕದು. ತುಪ್ಪ ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ಮೇಲೊಂದು ಸ್ಪೂನ್ ತುಪ್ಪ ಹಾಕಿದ್ರೆ ಹಿಟ್ಟನ್ನು ಘಮ ಘಮ ಅನ್ನುತ್ತೆ. ಸ್ವಲ್ಪ ಒತ್ತಿ ಬೇಕಾದ್ರೆ ಹಾಗೆಯೇ ರೌಂಡಿಗೂ ಮಾಡ್ಕೋಬೋದು. ಹೀಗೆ ಬೇಗ ಬೇಗ ಸ್ವಲ್ಪ ಒತ್ತಿ ಒತ್ತುತ್ತಾ ಇದ್ದೀನಿ. ಇದು ತುಂಬ ಬೇಗ ಮಾಡ್ಕೊಂಬಿಡೋಣ ಇಷ್ಟನ್ನು. ಇದೆ ಸ್ವಲ್ಪ ಚಿಕ್ಕದು ದೊಡ್ಡದು ಆಗಿದೆ, ತುಂಬ ಚೆನ್ನಾಗಿ ಬಂದವೆ. ಇವಾಗ ಒಂದು ಇಡ್ಲಿ ಸ್ಟ್ಯಾಂಡಿಗೆ ಹಾಕ್ಕೊಂಬಿಡೋಣ. ನಾವು ಮೇಲೊಂದು ಸ್ಪೂನ್ ತುಪ್ಪ ಹಾಕಿರೋದ್ರಿಂದ ಇದೇನು ಹಿಡಿಯಲ್ಲ. ಈ ಥರ ಅಷ್ಟನ್ನು ಹಾಕ್ಕೊಂಬಿಡ್ತೀನಿ. ಇವಾಗ ಇಡ್ಲಿ ಬಟ್ಲಿಗೆನೆ ಹಾಕ್ಕೊಂಡಿದ್ದೀನಿ. ನೀರೂ ಕಾದಿದೆ, ಇಡೋಣ. ಇಟ್ಬಿಟ್ಟು ಮುಚ್ಚಳ ಹಾಕಿ ಒಂದು ಹತ್ತು ನಿಮಿಷ ಬೇಯಿಸ್ಕೊಂಬಿಡೋಣ. ಎಂಟರಿಂದ ಹತ್ತು ನಿಮಿಷ. ವೆಯ್ಟ್ ಹಾಕ್ದಂಗೆ ಒಂದು ಲೋಟ ಇಟ್ಟ ಮೇಲೆ ವೆಯ್ಟ್ ಹಾಕ್ದಂಗೆ ಎಂಟರಿಂದ ಹತ್ತು ನಿಮಿಷ ಬೇಯಿಸ್ಕೊಂಬಿಡೋಣ. ಅಲ್ಲೇ ಮುದ್ದೆ ಬೆಂದಿದೆಯಲ್ಲ, ಹತ್ತು ನಿಮಿಷ ಬೇಯಿಸಿದ್ದೀನಿ, ಚೆನ್ನಾಗಿ ಬೆಂದಿದೆ, ತೆಗಿಯೋಣ. ಇವಾಗ ತುಂಬ ಚೆನ್ನಾಗಿ ಬೆಂದಿದೆ, ಹತ್ತು ನಿಮಿಷ ಬೇಯಿಸಿದ್ದೀನಿ. ಮೊದಲೇ ಹಿಟ್ಟನ್ನು ಬೇರೆ ಬೆಂದಿರೋದ್ರಿಂದ ತುಂಬ ಚೆನ್ನಾಗಿ ಬೆಂದಿದೆ. ಇವಾಗ ಸ್ವಲ್ಪ ಬಾಣಲೆಗೆ ಎಣ್ಣೆ ಹಾಕ್ಕೊಂಬಿಡೋಣ. ತುಪ್ಪನಾದರೂ ಉಪಯೋಗಿಸ್ಬೋದು. ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ತುಂಬ ಎಣ್ಣೆ ಹಾಕ್ಬಾರ್ದು, ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಇವಾಗ ಸ್ವಲ್ಪ ಸಾಸಿವೆ ಜೀರಿಗೆ ಹಾಕೋಣ. ಎಣ್ಣೆ ಕಾಯಲಿ ನಮಗೆ. ಇವಾಗ ಎಣ್ಣೆ ಕಾದಿದೆ, ಸಾಸಿವೆ ಒಂದು ಸ್ಪೂನು ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಸ್ವಲ್ಪ ಸಿಡಿಲಿ. ಇವಾಗ ಜೀರಿಗೆ ಹಾಕೋಣ. ಜೀರಿಗೆ ಒಂಚೂರು ರುಬ್ಬಕ್ಕೂ ಬೇಕಾದರೆ ಒಂದು ಸ್ಪೂನ್ ಜೀರಿಗೆನ ಹಾಕ್ಕೋಬೋದು. ಇವಾಗ ಸ್ವಲ್ಪ ಉದ್ದಿನಬೇಳೆ ಸೇರಿಸೋಣ. ಒಂದೆರಡು ಸ್ಪೂನು ಉದ್ದಿನಬೇಳೆ ಹಾಕೋಣ. ಸಾಸಿವೆ ಚೆನ್ನಾಗಿ ಸಿಡಿಬೇಕು ನಮಗೆ, ಅದರ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ ಸಿಡಿದ ಮೇಲೆ. ಇವಾಗ ಒಂದೆರಡು ಸ್ಪೂನು ಉದ್ದಿನಬೇಳೆ ಹಾಕೋಣ. ಉದ್ದಿನಬೇಳೆ ಹಾಕಿ ಸ್ವಲ್ಪ ಫ್ರೈ ಮಾಡೋಣ. ಉದ್ದಿನಬೇಳೆ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಸ್ವಲ್ಪ ಕಟ್ ಮಾಡಿರೋದು ಒಂದು ಬೆಳ್ಳುಳ್ಳಿ ಹಾಕೋಣ. ಸ್ವಲ್ಪ ಕರಿಬೇವು ಇವಾಗಲೇ ಹಾಕ್ತಾಯಿದ್ದೀನಿ. ಸ್ವಲ್ಪ ಹಸಿರು ಮೆಣಸಿನ್ಕಾಯಿ, ನಾವು ರುಬ್ಬಕ್ಕೆ ಎರಡು ಒಣಮೆಣ್ಸಿನ್ಕಾಯಿ ಹಾಕಿದ್ವಿ, ಸ್ವಲ್ಪ ಟೇಸ್ಟಿಗೆ ಹಸಿರು ಮೆಣಸಿನ್ಕಾಯಿ. ಸ್ವಲ್ಪ ಫ್ರೈ ಆಗಲಿ. ಫ್ರೈ ಆಗಿದೆ. ಉದ್ದ ಸೆಳಿದ್ದೆರಡು ಈರುಳ್ಳಿ ಹಾಕ್ಕೊಳ್ಳೋಣ. ಇದು ಮಸಾಲೆ ಕಡುಬು ಆದ್ದರಿಂದ ಈರುಳ್ಳಿ ಉಪಯೋಗಿಸ್ತಾ ಇದ್ದೀನಿ. ಆಪ್ಷನಲ್ ಇದು, ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಹಾಗೇನು ಮಾಡಿದ್ರೂ ಚೆನ್ನಾಗಾಗುತ್ತೆ. ಇದು ಮಸಾಲೆ ಕಡುಬು ಆದ್ದರಿಂದ ಈರುಳ್ಳಿ ಹಾಕಿದ್ರೆ ತುಂಬಾ ಟೇಸ್ಟ್ ಆಗುತ್ತೆ. ಸ್ವಲ್ಪ ಫ್ರೈ ಮಾಡೋಣ. ಈರುಳ್ಳಿ ಫ್ರೈ ಆಗಿದೆ. ನಾವು ಏನು ಮೊದಲೇ ಪುಡಿ ಮಾಡ್ಕೊಂಡಿದ್ವೋ ಅದನ್ನು ಸ್ವಲ್ಪ ಸೇರಿಸ್ಬಿಡೋಣ. ನೋಡ್ಕೊಂಡು ಸೇರ್ಸೋಕ್ಕೆ ಅಷ್ಟು ಬೇಕಾಗುತ್ತೆ. ಇಷ್ಟು ಹಾಕಿದ್ದೀನಿ, ನೋಡೋಣ, ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿಬಿಟ್ಟು ಇವಾಗಲೇ ಸ್ವಲ್ಪ ಅವಾಗೇ ಹಿಟ್ಟು ಬೇಯ್ಬೇಕಾದ್ರೂ ಉಪ್ಪು ಹಾಕಿದ್ವಿ, ಸ್ವಲ್ಪ ಉಪ್ಪನ್ನು ಸೇರಿಸ್ಬಿಡೋಣ. ನೋಡ್ಕೊಂಡು ಹಾಕಕ್ಕೆ ಬರುತ್ತೆ. ಸಾಕಿಷ್ಟು ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕೋಣ. ಫ್ರೆಶ್ ತೆಂಗಿನಕಾಯಿ ತುರಿ ಸ್ವಲ್ಪ ಹಾಕ್ತಾಯಿದ್ದೀನಿ.
ತುಂಬ ಟೇಸ್ಟ್ ಆಗುತ್ತೆ ಈ ಥರ ಮಾಡಿದರೆ. ಸ್ವಲ್ಪ ಮಿಕ್ಸ್ ಮಾಡೋಣ. ಇವಾಗ ಎಲ್ಲ ಹಾಕಿದ್ದೀನಿ, ರೆಡಿಯಾಗಿದೆ. ಚೆನ್ನಾಗಿ ಎರಡು ನಿಮಿಷ ಚೆನ್ನಾಗಿ ಬಿಸಿಯಾಗಿದೆ. ನಾವು ಕೊಬ್ಬರಿ ತುರಿ ಕಡಲೆ ಪುಡಿ ಎಲ್ಲ ಹಾಕಿರೋದ್ರಿಂದ ಅಥವಾ ಶೇಂಗಾ ಪುಡಿನಾದರೂ ಹಾಕ್ಕೋಬೋದು. ಸ್ವಲ್ಪ ಬಿಳಿ ಎಳ್ಳು ಒಗ್ಗರಣೆಗೆ ಹಾಕಿರೋದು ಚೆನ್ನಾಗಿರುತ್ತೆ. ಕಡಲೆ ಹಾಕಿದ್ದೀನಿ ನಾನು, ಶೇಂಗಾ ಪುಡಿನಾದರೂ ಹಾಕ್ಕೋಬೋದು. ಇವಾಗ ಈ ಕಡುಬುಗಳನ್ನ ಹಾಕಿಬಿಡೋಣ. ಇದು ಹಿಡಿಯಲ್ಲ, ನಮ್ಮ ಮೇಲೊಂದು ಸ್ಪೂನ್ ತುಪ್ಪ ಹಾಕಿ ಇಟ್ಟು ನಾದ್ಕೊಂಡಿರೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಇದು ಇಲ್ಲಿ ಇಷ್ಟನ್ನು ಹಾಕಿದ್ದೀನಿ. ಸ್ವಲ್ಪ ಮಿಕ್ಸ್ ಮಾಡೋಣ ಚೆನ್ನಾಗಿ. ಸ್ವಲ್ಪ ಉಪ್ಪು ಕಡಿಮೆ ಆಗಿದೆ, ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ರೆ ರೆಡಿ ಆಯ್ತಿದು. ಇವಾಗ ಇದರಲ್ಲೂ ಬಿಸಿಯಾಗಿದೆ, ಒಂದೆರಡು ನಿಮಿಷ ಚೆನ್ನಾಗಿ ಬಿಸಿ ಮಾಡಿದ್ದೀನಿ. ಇವಾಗ ಗ್ಯಾಸ್ ಆಫ್ ಮಾಡಿಬಿಟ್ಟು ಸರ್ವ್ ಮಾಡ್ಕೊಂಬಿಡೋಣ. ಬಿಸಿ ಬಿಸಿ ಅಕ್ಕಿ ಕಡುಬು ರೆಡಿಯಾಗಿದೆ. ತುಂಬ ಟೇಸ್ಟ್. ನಮ್ಮ ಮಸಾಲೆ ಸ್ವಲ್ಪ ರುಬ್ಬ ಹಾಕಿರೋದ್ರಿಂದ ಕೊನೆಗೆ ಶೇಂಗಾ ಪುಡಿನಾದರೂ ಹಾಕ್ಕೋಬೋದು. ನಾನು ಕಡಲೆ ಸೇರಿಸಿದ್ದೀನಿ. ಇದು ಒಂಥರ ತುಂಬ ಅದ್ಭುತ ಟೇಸ್ಟ್. ಇದು ಹೆಲ್ದಿ ಆ್ಯಂಡ್ ಟೇಸ್ಟ್, ತುಂಬ ಹೆಲ್ದಿ. ಈ ಥರ ಕಡುಬು ಚಿಕ್ಕ ಚಿಕ್ಕವು ಮಾಡಿದ್ದೀನಿ, ತುಂಬ ದೊಡ್ಡವು ಸ್ವಲ್ಪ ಮಾಡ್ಕೋಬೋದು. ಇದಕ್ಕಿಂತ ಚಿಕ್ಕವು ಬೇಕಂದರೆ ಮಾಡ್ಕೋಬೋದು. ಇವಾಗ ಒಂದು ಪ್ಲೇಟಿಗೆ ಹಾಕ್ಕೊಂಡಿದ್ದೀನಿ. ತುಂಬಾ ಟೇಸ್ಟು ಮತ್ತು ಹೆಲ್ದಿನೂ ಹೌದು. ಇದು ಅಕ್ಕಿ ಹಿಟ್ಟಿನ ಕಡುಬು, ಇದು ಸಂಡೇ ಸ್ಪೆಷಲ್ ಅಂತಲೇ ಹೇಳ್ಬೋದು. ತುಂಬ ಹೆಲ್ದಿ ಇದೆ. ಹಾಕಿ ಹಾಕಿ ನಮಗೆ ಬೇಕಂದಾಗ ರೆಡಿ ಮಾಡಿ ಇಟ್ಕೊಳೋದೊಂದೇ, ಈ ಥರ ಉಂಡೆ ಮಾಡೋದೊಂದೇ ಈಸಿಯಾಗಿ ಮಾಡ್ಕೊಳೋ ಅಂಥದ್ದು. ತುಂಬ ಚೆನ್ನಾಗಿ ರೆಡಿಯಾಗಿದೆ. ನಾವು ತುಪ್ಪದಲ್ಲಿ ಬೇಕಾದರೂ ಒಗ್ಗರಣೆ ಹಾಕ್ಕೋಬೋದು. ನಾನು ಸ್ವಲ್ಪ ತುಪ್ಪದಲ್ಲೇ ಎಣ್ಣೆನಲ್ಲೇ ಹಾಕಿದ್ದೀನಿ. ಯಾವುದ್ರಲ್ಲಿ ಹಾಕಿದ್ರೂ ತುಪ್ಪದಲ್ಲಿ ಹಾಕಿರೋಂಥ ತುಂಬ ಟೇಸ್ಟ್ ಆಗುತ್ತೆ. ಹಾಗಾಗಿ ಸಂಡೇ ಸ್ಪೆಷಲ್ ಅಂತಲೇ ಅನ್ಬೋದು ಇದನ್ನು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.